ಶಿವಸಾಂಬ ಜೈ ನಮಃ ಪಾರ್ವತಿ ಶಿವ ಹರ ಹರ. ಬಹುಶಃ ಎಲ್ಲರಿಗೂ ಹಸುವಾಗೈತೆ ಕಾಣ್ತೈತೆ. ಹಸುವಾಗೈತೇನ್ರಿ? ಹ್ಞೂ. ಸಾಂಬ ಜೈ ನಮಃ ಪಾರ್ವತಿ ಶಿವ ಹರ ಹರ. ಹ್ಞೂ. ತ್ರೈಲೋಕ್ಯ ಸಂಪದಾಲೈಕ್ಯ ಸಮುಲ್ಲೇಖನ ವಿತ್ತಯೇ ಸಚ್ಚಿದಾನಂದ ರೂಪಾಯ ಶಿವಾಯ ಬ್ರಹ್ಮಣೇ ನಮಃ. ಯಾಮಾಹು ಸರ್ವಲೋಕಾನಾಂ ಪ್ರಕೃತಿಂ ಶಾಸ್ತ್ರಪಾರಗಃ ತಾಂ ಧರ್ಮಚಾರಿಣೀಂ ಶಂಭೋ ಪ್ರಣಮಾಮಿ ಪರಂ ಶಿವಂ. ಪ್ರಥಮದಲ್ಲಿ ಆರಾಧ್ಯ ಗುರುಗಳನ್ನು ಸ್ಮರಣೆ ಮಾಡಿಕೊಂಡು ಭಾರತ ದೇಶ ಕಂಡಂಥ ಅನೇಕ ಸಂತರನ್ನು, ಮಹಾತ್ಮರನ್ನು, ಆಚಾರ್ಯರನ್ನು ಹೃದಯ ಮಂದಿರದಲ್ಲಿ ಭಕ್ತಿಯಿಂದ ಸ್ಮರಣೆ ಮಾಡಿ ಸುಕ್ಷೇತ್ರ ನವಲ್ಗಿ ಗ್ರಾಮದಲ್ಲಿ ಇವತ್ತು ನಡೆದಿರುವಂತಹ ಕರೆಮತಾಯಿಯ ಒಂದು ಜಾತ್ರಾ ಮಹೋತ್ಸವ ಮಹೋತ್ಸವದ ನಿಮಿತ್ತವಾಗಿ ಪರಮಪೂಜ್ಯ ಆತ್ಮೀಯ ಪೂಜ್ಯರು, ಜ್ಞಾನದ ನಿಧಿಗಳು, ಅನ್ನದಾನ ಮಾಡುವುದರ ಮೂಲಕ ಚಕ್ರವರ್ತಿ ಎಂದೇ ಹೆಸರನ್ನು ಪಡೆದಿರುವ ಪೂಜ್ಯ ಅನ್ನದಾನೇಶ್ವರ ಶ್ರೀಗಳಿಗೆ ವಂದಿಸುತ್ತಾ ಈ ಸಮಾರಂಭದಲ್ಲಿ ಆಗಮಿಸಿ ಸಮಾವೇಶಗೊಂಡಿರ್ತಕ್ಕಂಥ ಎಲ್ಲ ಗುರು ಹಿರಿಯರೇ, ಮಾತೆಯರೇ ಮತ್ತು ಮಕ್ಕಳೇ, ತಮ್ಮಂತರಾತ್ಮದಲ್ಲಿ ಬೆಳಗುತ್ತಿರುವಂಥ ಪರಮ ಜೊತೆಗೆ ಶರಣು ಶರಣಾರ್ಥಿಗಳು. ಭಾರತ ದೇಶ ಬಹುಧರ್ಮೀಯ ದೇಶ. ಭಾರತ ದೇಶದಲ್ಲಿ ಅನೇಕ ಧರ್ಮ, ಅನೇಕ ಪಂಥಗಳು, ಅನೇಕ ತತ್ವಗಳನ್ನು ನಾವು ನೋಡಿ ಅದನ್ನು ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ಬರುವಂಥದ್ದನ್ನು ನಾವು ಕಾಣ್ತಾ ಇದ್ದೇವೆ.
ಅಂತಹ ಒಂದು ಶ್ರೇಷ್ಠವಾಗಿರ್ತಕ್ಕಂಥ ಪರಂಪರೆಯಲ್ಲಿ ನಾವೆಲ್ಲರೂ ಕೂಡ ಇವತ್ತು ಬದುಕಿ ಬಾಳ್ತಾ ಇದ್ದೇವೆ. ನಾವೆಲ್ಲ ಅನ್ಕೋತೀವಿ ಭಾರತ ದೇಶಕ್ಕೆ ಬಹಳಷ್ಟು ಕಿಮ್ಮತ್ತು ಬೆಲೆ ಬಂದಿದೆ ಅಂತ ಹೇಳಿ. ನೀವು ಏನಾದರೂ ಅನ್ಕೊಂಡಿರ್ಬೇಕು, ಭಾರತದ ದೇಶದಲ್ಲಿ ಬಹಳಷ್ಟು ಜನ ಶ್ರೀಮಂತರಾದಾರ ಅಂತ ಹೇಳಿ ಭಾರತ ದೇಶಕ್ಕೆ ಬೆಲೆ ಬಂದಿಲ್ಲ. ಇಲ್ಲಿ ಗಣಿ ದನಿಗಳು ಬಹಳ ಜನ ಅದಾರ ಅಂತ ಹೇಳಿ ಬೆಲೆ ಬಂದಿಲ್ಲ. ಇಲ್ಲಿ ಬಂಗಾರ ಇದೆ ಅಂತ ಹೇಳಿ ಭಾರತದ ದೇಶಕ್ಕೆ ಬೆಲೆ ಬಂದಿಲ್ಲ. ಬಹುಶಃ ಭಾರತ ದೇಶಕ್ಕೆ ಬಹಳಷ್ಟು ಕಿಮ್ಮತ್ತು ಬೆಲೆ ಬಂದಿದೆ ಅಂತಂದರೆ ಅನೇಕ ಸಂತರು, ಮಹಾತ್ಮರು, ನಮ್ಮ ಅನ್ನದಾನ ಶ್ರೀಗಳು ಈ ಭಾರತದಲ್ಲಿ ಅದಾರ ಅಂತ ಹೇಳಿ ಭಾರತ ದೇಶಕ್ಕೆ ಬೆಲೆ ಬಂದಿದೆ ಅನ್ನೋದನ್ನು ನಾವಿಲ್ಲಿ ಸ್ಪಷ್ಟವಾಗಿ ಅರ್ಥ ಮಾಡ್ಕೋಬೇಕಾಗತ್ತೆ. ಗುರು ಇಲ್ಲದೆ ಬದುಕೇ ಇಲ್ಲ. ಅದಕ್ಕಾಗಿ ಹೇಳ್ತಾರೆ, ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ ಅಂತ ಹೇಳಿ. ಗುರು ಬ್ರಹ್ಮನಾಗ್ತಾನೆ. ಬ್ರಹ್ಮನ ಕೆಲಸ ಏನು ಅಂತಂದರೆ ನಮ್ಮನ್ನೆಲ್ಲ ಕಾಯುವಂಥ ಕೆಲಸ, ಸೃಷ್ಟಿ ಮಾಡುವಂಥ ಕೆಲಸ. ವಿಷ್ಣುವಿನ ಕೆಲಸ ಏನು ಅಂತಂದರೆ ನಮ್ಮನ್ನೆಲ್ಲರನ್ನು ಕಾಯುವಂತಹ ಕೆಲಸವನ್ನು ವಿಷ್ಣು ಮಾಡ್ತಾನೆ. ನಮ್ಮನ್ನು ಮತ್ತೆ ಮುಕ್ತಿ ಕೊಟ್ಟು ಲಯ ಮಾಡ್ತಕ್ಕಂತಹ ಕೆಲಸವನ್ನು ಯಾರು ಮಾಡ್ತಾರೆ ಅಂತಂದರೆ ಮಹೇಶ್ವರ ಮಾಡ್ತಾನೆ. ಅದಕ್ಕೂ ಮೀರಿ ಶಕ್ತಿ ಇರುವುದು ಆ ಗುರುವಿನಲ್ಲಿ ಅಂತ ಹೇಳಿ ಗುರುವಿಗೆ ನಾವು ಬಹಳಷ್ಟು ಮಹತ್ವವನ್ನು ಕೊಡ್ತಾ ಬಂದಿದ್ದೇವೆ. ಗುರುವೇ ಸರ್ವಲೋಕಾನಾಂ ಭಿಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ದಕ್ಷಿಣಾಮೂರ್ತಯೇ ನಮಃ. ಅಂತಹ ಶ್ರೇಷ್ಠವಾಗಿರ್ತಕ್ಕಂತಹ ಗುರು ಸರ್ವಲೋಕಗಳಲ್ಲಿ ಬಹಳ ಶ್ರೇಷ್ಠನಾಗಿದ್ದಾನೆ. ಸರ್ವವಿದ್ಯೆಗಳನ್ನು ಜ್ಞಾನವನ್ನು ಕೊಡ್ತಕ್ಕಂಥ ಶಕ್ತಿ ಗುರುವಿನಲ್ಲಿ ಇದೆ ಅನ್ನೋದನ್ನು ಕೂಡ ನಾವು ಅಷ್ಟೇ ಸ್ಪಷ್ಟವಾಗಿ ಅರ್ಥ ಮಾಡ್ಕೋಬೇಕಾಗತ್ತೆ. ಭವರೋಗದಿಂದ ನಮ್ಮನ್ನು ಮುಕ್ತಗೊಳಿಸುವಂತಹ ಶಕ್ತಿಯು ಕೂಡ ಅದು ಕೂಡ ಗುರುವಿನಲ್ಲಿ ಇದೆ ಅನ್ನೋದನ್ನು ಕೂಡ ನಾವು ಅಷ್ಟೇ ಸತ್ಯವಾಗಿ ಅದನ್ನು ತಿಳ್ಕೊಂಡು ಗುರುವಿನ ಮಾರ್ಗದರ್ಶನದಲ್ಲಿ ನಾವು ನಡಿಬೇಕಾಗತ್ತೆ. ಮುಂದೆ ಒಂದು ಗುರಿ ಇರಬೇಕು, ಹಿಂದೆ ಗುರು ಇರಬೇಕು ಅಂತ.
ಯಾವ ಮನುಷ್ಯನಿಗೆ ಮುಂದೆ ಗುರಿ ಇರುತ್ತೋ ಹಿಂದೆ ಗುರು ಇರಲೇಬೇಕು. ಗುರು ಇದ್ದರೆ ಮಾತ್ರ ಆ ಗುರಿಯನ್ನು ಮುಟ್ಟಲಿಕ್ಕೆ ಸಾಧ್ಯ ಇದೆ ಅನ್ನೋದನ್ನು ಕೂಡ ನಾವು ಅಷ್ಟೇ ಸ್ಪಷ್ಟವಾಗಿ ಅರ್ಥ ಮಾಡ್ಕೋಬೇಕಾಗುತ್ತೆ. ನಮಗೆಲ್ಲ ಗೊತ್ತು, ಅತ್ತಿ ಚಿಕ್ಕವರಿದ್ದಾಗ ಹಣ್ಣು ಕೊಟ್ಟು ಬೆಳೆಸ್ತಾಳಂತ. ಯಾಕೆ? ಮುಂದೆ ಹೆಣ್ಣು ಕೊಡಾಕ ರೆಡಿಯಾಗ್ಯಾಳ ಅಂತ. ಅತ್ತಿ ಹಣ್ಣು ಕೊಡ್ತಾಳ, ದೊಡ್ಡವರಾದ ಮೇಲೆ ಹೆಣ್ಣು ಕೊಡ್ತಾಳ, ಹೆಣ್ಣಿನ ಜೊತೆಗೆ ಹೊಣ್ಣು ಕೊಡ್ತಾಳೆ. ಸತ್ತ ಮೇಲೆ ಏನು ಕೊಡ್ತಾರೆ? ಮಣ್ಣು ಕೊಡ್ತಾರೆ. ಅತ್ತಿ ಚಿಕ್ಕವರಿದ್ದಾಗ ಹಣ್ಣು ಕೊಡ್ತಾಳ, ಹಣ್ಣು ಕೊಟ್ಟು ದೊಡ್ಡವರಾದ ಮೇಲೆ ಹೆಣ್ಣು ಕೊಡ್ತಾಳ, ಹೆಣ್ಣು ಕೊಟ್ಟು ಹೊಣ್ಣು ಕೊಡ್ತಾಳ, ಸತ್ತ ಮೇಲೆ ಮಣ್ಣು ಕೊಡ್ತಾರ. ಆದರೆ ನಮ್ಮ ಬದುಕಿಗೆ ಕಣ್ಣು ಯಾರು ಕೊಡ್ತಾರ ಅಂತಂದ್ರೆ ಅನ್ನದಾನ ಶ್ರೀಗಳಂಥವರು ನಮ್ಮ ಬದುಕಿಗೆ ಕಣ್ಣು ಕೊಡ್ತಾರ ಅನ್ನೋದನ್ನು ನಾವು ಸ್ಪಷ್ಟವಾಗಿ ಇಲ್ಲಿ ಅರ್ಥ ಮಾಡ್ಕೋಬೇಕಾಗುತ್ತೆ. ಇನ್ನೊಂದು ಮಾತು ಹೇಳಲಿಕ್ಕೆ ನಾನು ಬಯಸ್ತೀನಿ. ಚಿಕ್ಕವರಿದ್ದಾಗ ಹುಟ್ಟಿದ ಕೂಸಿಗೆ ಕಟ್ತಾರೆ. ಏನು ಕಟ್ತಾರೆ? ತೊಟ್ಲ ಕಟ್ತಾರೆ. ಸ್ವಲ್ಪ ದೊಡ್ಡವನಾದ ಮೇಲೆ ಬಾಸಿಂಗನೂ ಕೊಡ್ತಾರೆ, ಹೆಣ್ಣು ಕೊಡ್ತಾರೆ, ಆಮೇಲೆ ಮನಿನೂ ಕೂಡ ಕಟ್ತಾರ. ಸತ್ತ ಮೇಲೆ ಏನು ಕಟ್ತಾರೆ? ಚಟ್ಟನೂ ಕೂಡ ಕಟ್ತಾರೆ. ಹುಟ್ಟಿದಾಗ ತೊಟ್ಲ ಕಟ್ತಾರ, ಮದುವೆಯೊಳಗೆ ಬಾಸಿಂಗ ಕಟ್ತಾರ, ಸತ್ತ ಮೇಲೆ ಚಟ್ಟಾನು ಕೊಡ್ತಾರ. ಆದರೆ ನಮ್ಮ ಬದುಕನ್ನು ಕಟ್ಟೋರು ಬೇಕಲ್ಲ. ನಮ್ಮ ಬದುಕನ್ನು ಯಾರು ಕಟ್ತಾರ ಅಂತಂದ್ರೆ ಇಂತಹ ಶ್ರೀಗಳು ನಮ್ಮ ಬದುಕನ್ನು ಕಟ್ತಾರೆ ಅನ್ನೋದನ್ನು ನಾವು ಸ್ಪಷ್ಟವಾಗಿ ನಮ್ಮ ಜೀವನದಲ್ಲಿ ಅರ್ಥೈಸ್ಕೊಳ್ಬೇಕು, ಅವರ ಮಾರ್ಗದರ್ಶನದಲ್ಲಿ ನಡಿಬೇಕು. ತಮಗೆಲ್ಲ ಗೊತ್ತಿರುವ ಹಾಗೆ ಶ್ರೀಶೈಲ ಪೀಠದ ಜಗದ್ಗುರುಗಳು ನಮ್ಮ ಅನ್ನದಾನ ಶ್ರೀಗಳ ಮೇಲೆ ಬಹಳಷ್ಟು ಅಪಾರವಾದಂಥ ಪ್ರೀತಿ, ಗೌರವ. ಯಾಕಂತಂದರೆ ಅವರು ಮಾಡ್ತಕ್ಕಂತಹ ಸೇವೆಗೆ, ಅವರು ಸಮಾಜಕ್ಕೆ ನೀಡಿದಂತಹ ಕೊಡುಗೆಗೆ ಅದೇನು ಕೊಟ್ಟರೂ ಕೂಡ ಕಡಿಮೆನೇ. ಅದನ್ನು ಅರ್ಥೈಸ್ಕೊಂಡಂತಹ ಶ್ರೀಶೈಲ ಪೀಠದ ಜಗದ್ಗುರು ಮಹಾಸನ್ನಿಧಿಯವರು ಯಡೂರ ಕ್ಷೇತ್ರದಲ್ಲಿ ಪ್ರಶಸ್ತಿಯನ್ನು ಕೊಡ್ತಾರೆ. ಅದು ವಿಶ್ವಚೇತನ ಅನ್ನ ದಾಸೋಹ ರತ್ನ ಅಂಥೇಳಿ ಕೆಲವೊಂದಿಷ್ಟು ಪೀಠದ ವತಿಯಿಂದ ಪ್ರಶಸ್ತಿಗಳನ್ನು ಕೊಡ್ತಾರೆ. ಅಂತಹ ಒಂದು ಪ್ರಶಸ್ತಿಯನ್ನು ಪಡೆದಂತಹ ಕೀರ್ತಿ ಬಹುಶಃ ಈ ಭಾಗದಲ್ಲಿ ಯಾರಾದ್ರೂ ಸಲ್ಲುತ್ತದೆ ಅಂತಂದರೆ ಅದು ಅನ್ನದಾನ ಶ್ರೀಗಳಿಗೆ ಅನ್ನತಕ್ಕಂತಹ ಮಾತನ್ನು ಈ ಸಂದರ್ಭದಲ್ಲಿ ನಾನು ಹೇಳಿಕೆ ಬಯಸ್ತೀನಿ. ಅಂತಹ ಪೂಜ್ಯರು ನಮ್ಮ ಭಾಗಕ್ಕೆ, ನಮ್ಮ ತಾಯಿಯಂದರು ಹೇಳ್ತಾ ಇದ್ರು, ಮಠಕ್ಕೆ ಬಂದವರಿಗೆ ಯಾರಿಗೂ ಕೂಡ ಏನೂ ಕಡಿಮೆ ಮಾಡಿಲ್ಲ ಅಂತೇಳಿ. ಯಾಕಂದರೆ ಇವತ್ತಿನ ಸಂಸಾರದೊಳಗೆ ನಾವೆಲ್ಲ ನೋಡ್ತಾ ಇರ್ತೀವಿ, ಅತ್ತಿ ಸೊಸಿನ ಕಂಡ್ರೆ ಆಗಂಗಿಲ್ಲ, ಮಕ್ಕಳಿಗೂ ಅಪ್ಪನ ಅವನ ಕಂಡ್ರೆ ಆಗೋದಿಲ್ಲ. ಇಂತಹ ಒಂದು ಕೆಟ್ಟ ಪರಿಸ್ಥಿತಿಯೊಳಗೆ ಬಹುಶಃ ನಮಗೆ ಯಾರಾದರೂ ಆಶ್ರಯ ಅನ್ನದಾತವನ್ನು ನೀಡ್ತಾರೆ ಅಂತಂದರೆ ಅದು ನಮ್ಮ ಅನ್ನದಾನ ಶ್ರೀಗಳು ಅಂತಕ್ಕಂತಹ ಮಾತನ್ನು ಆ ತಾಯಿ ತನ್ನ ಅಂತಃಕರಣದಿಂದ ಹೇಳ್ತಾ ಇದ್ರು. ಪೂಜ್ಯರು ಅವರು ಮಾಡ್ತಕ್ಕಂತಹ ಸಾಧನೆ, ಅವರ ಕೀರ್ತಿ ಈ ಭಾಗದಲ್ಲಿ ಸಾಕಷ್ಟು ಒಂದು ಒಳ್ಳೆಯ ಕೆಲಸಗಳನ್ನು ಮಾಡೋದರ ಮೂಲಕ ಪೂಜ್ಯರು ಒಂದು ಒಳ್ಳೆಯ ಧರ್ಮ ಮಾರ್ಗವನ್ನು ತಮಗೆಲ್ಲ ತೋರಿಸ್ತಾ ಇದ್ದಾರೆ. ಪ್ರತಿ ವರ್ಷವೂ ಕೂಡ ನಡೀತಕ್ಕಂಥ ಈ ಒಂದು ನಮ್ಮ ಕರೆಮತಾಯಿಯ ಒಂದು ಜಾತ್ರೆ ಒಳಗೆ ಪ್ರತಿ ವರ್ಷ ಏನೇನೋ ಕಾರ್ಯಕ್ರಮ, ನಿನ್ನೆ ತಾನೇ ಮುಗೀತಲ್ಲ ಜಾತ್ರೆ, ನಾಟಕದ ಮುಗಿದಿರಬೇಕು. ಅಂತಹ ಒಂದು ಜಾತ್ರಾ ಮಹೋತ್ಸವದಲ್ಲಿ ಕೇವಲ ನಾಟಕ ಉತ್ಸವಗಳಿಗೆ ಅಷ್ಟೇ ಒಂದು ಮಹತ್ವವನ್ನು ಕೊಡದೆ ಧಾರ್ಮಿಕ ಕ್ಷೇತ್ರಗಳಲ್ಲಿ ಅದಕ್ಕೆ ಹೆಚ್ಚಿನ ಮಹತ್ವವನ್ನು ಕೊಡಬೇಕು ಅಂತಕ್ಕಂಥ ವಿಚಾರ ಇಟ್ಟುಕೊಂಡು ಇವತ್ತು ಪೂಜ್ಯರನ್ನು ಕರೆಸಿ ಈ ಭಾಗದಲ್ಲಿ ಇರ್ತಕ್ಕಂಥ ಎಲ್ಲ ಭಕ್ತರಿಗೆ ದರ್ಶನ ಆಶೀರ್ವಾದವನ್ನು ದಯಪಾಲಿಸ್ತಕ್ಕಂತಹ ಕೆಲಸವನ್ನು ನಮ್ಮ ಜಾತ್ರಾ ಕಮಿಟಿಯವರು ಮಾಡಿದ್ದಾರೆ. ಅವರಿಗೆ ಜೋರಾಗಿ ಚಪ್ಪಾಳೆ ತಟ್ಟಿ ತಾವೆಲ್ಲ ಕೃತಜ್ಞತೆಯನ್ನು ಸಲ್ಲಿಸಬೇಕು. ಪೂಜ್ಯರು ಈ ಭಾಗಕ್ಕೆ ಬಂದು ಮೇಲಿಂದ ಮೇಲೆ ತಮ್ಮೆಲ್ಲರ ಒಂದು ಕೃಪೆಯನ್ನು ಈ ಭಾಗದ ಭಕ್ತರಿಗೆ ತಾವೆಲ್ಲ ನೀಡ್ತಾ, ಆ ಕರೆಮ್ಮ ತಾಯಿ ಈ ವರ್ಷ ನಿಮ್ಮ ಮುಖ ನೋಡಕತ್ರ ಗೊತ್ತಾಗತ್ತ ಭಾಳ ಮಳಿ ಗಿಳಿ ಚೆನ್ನಾಗಿ ಕೊಟ್ಟಾಳಂತೇಳಿ. ಅದಕ್ಕೆ ಇಷ್ಟು ಖುಷಿಯಾಗಿ ಈ ಸಲ ಜಾತ್ರೆ ಮಾಡತ್ತೀರಿ. ಪ್ರತಿ ವರ್ಷವೂ ಕೂಡ ಆ ತಾಯಿಯ ಆಶೀರ್ವಾದ, ಪೂಜ್ಯರ ಆಶೀರ್ವಾದ, ಪರಮದಯಾಳು ಪಾರ್ವತಿ ಪರಮೇಶ್ವರರ ಆಶೀರ್ವಾದ ಸದಾಕಾಲ ನಿಮ್ಮ ಮೇಲೆ, ನಿಮ್ಮ ಕುಟುಂಬದ ಮೇಲೆ ಇರಲಿ. ಬಹುಶಃ ಇನ್ನೂ ಕಾರ್ಯಕ್ರಮ ನಡೀತಾ ಇದೆ. ಬಹುಶಃ ನಾನು ಇನ್ನೊಂದು ಕಾರ್ಯಕ್ರಮಕ್ಕೆ ಹೋಗುವುದರಿರುವುದರಿಂದ ಪೂಜ್ಯರ ಅಪ್ಪಣೆಯನ್ನು ತಗೊಂಡಿದ್ದೇವೆ. ಅದಕ್ಕಾಗಿ ಮತ್ತೊಮ್ಮೆ ಮಗದೊಮ್ಮೆ ತಮ್ಮೆಲ್ಲರಿಗೂ ಕೂಡ ಆ ಪರಮದಯಾಳು ಪಾರ್ವತಿ ಪರಮೇಶ್ವರರು ಪೂಜ್ಯರ ಆ ಕರೆಮ್ಮ ತಾಯಿಯ ಆಶೀರ್ವಾದ ಸದಾಕಾಲ ನಿಮ್ಮ ಮೇಲೆ, ನಿಮ್ಮ ಕುಟುಂಬದ ಮೇಲೆ ಇರಲಿ ಅಂತೇಳಿ ಹಾರೈಸಿ ನನ್ನೆರಡು ಹಿತ ನುಡಿಗಳಿಗೆ ವಿರಾಮ ಹೇಳ್ತಾ ಇದ್ದೇನೆ. ಶಿವಂಬುಯಾತ್.